ಹೊಸ ವರ್ಷ ಅಂದ ತಕ್ಷಣ ಕೇವಲ ಡೇಟ್ ಚೇಂಜ್ ಆಗೋದಷ್ಟೇ ಅಲ್ಲ, ನಮ್ಮ ಜೀವನದ ಪಥವನ್ನೇ ಚೇಂಜ್ ಮಾಡುವಂತಹ ಶಕ್ತಿ ಹೊಸ ವರ್ಷಕ್ಕಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನಮ್ಮೆಲ್ಲರ ಜೀವನದಲ್ಲಿ ಅತ್ಯಂತ ಮುಖ್ಯವಾದಂತಹ ವರ್ಷ ಆಗ್ಬೇಕು ಅಂತಂದ್ರೆ ನಾವೇನೇನ್ ಮಾಡ್ಬೇಕು, ನಮ್ಮ new year resolutions ಅಥವಾ ನಾವು ಮಾಡುವಂತಹ ನಿರ್ಣಯಗಳು, ಸಂಕಲ್ಪಗಳು ಹೇಗಿರ್ಬೇಕು, ಪ್ರತಿನಿತ್ಯ ಜೀವನದಲ್ಲಿ ಅದನ್ನ ಅಳವಡಿಸೋದು ಹೇಗೆ. ಪ್ರತಿಯೊಬ್ರು ಕೂಡ Resolutions ಮಾಡ್ತಾರೆ, ಆದ್ರೆ ಸ್ವಲ್ಪ ದಿನ ಮಾಡಿ ಬಿಟ್ಬಿಡ್ತಾರೆ. ಹಾಗಾಗ್ಬಾರ್ದು ಅಂತಂದ್ರೆ ನಾವು ಸುಲಭವಾಗಿ ಹತ್ತು ಸೂತ್ರಗಳ ಮೂಲಕ ಹೇಗೆ ಈ new year resolutions ನ ವರ್ಷ ಇಡೀ ಮಾಡೋ ಹಾಗೆ ಆಗಬಹುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, ನಾನ್ ನಿಮ್ಮ orthopedicsurgeon doctor Kishan Bhagwat. ಮೊದಲನೇದು set specific and realistic goals, ಅಂದ್ರೆ ನಿರ್ದಿಷ್ಟವಾದ ಗುರಿಗಳನ್ನ ನಾವು ಇಟ್ಕೋಬೇಕು. ಉದಾಹರಣೆಗೆ ಒಂದು ಕ್ರಿಕೆಟ್ ಮ್ಯಾಚ್ ಇದೆ ಅಂತ ತಿಳ್ಕೊಳ್ಳಿ. ಎರಡು ಟೀಮ್ ಆಟ ಆಡ್ತಾ ಇದೆ, ಆದ್ರೆ ಯಾರೂ ಸ್ಕೋರರೇ ಇಲ್ಲ. ಸ್ಕೋರ್ ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ. ಬೌಂಡ್ರಿ ಲೈನ್ ಎಲ್ಲಿದೆ ಅಂತಾನೆ ಮಾರ್ಕ್ ಮಾಡಿಲ್ಲ. ಎಷ್ಟು ಹೊಡೆದ್ರೆ ಫೋರು, ಎಷ್ಟು ಹೊಡೆದ್ರೆ ಸಿಕ್ಸು, ಎಲ್ಲಿ ಹೊಡೆದ್ರೆ ಫೋರ್ ಅಂತಾನೆ ಗೊತ್ತಿಲ್ಲ. ಹೀಗಿದ್ದಾಗ ಸ್ವಲ್ಪ ಹೊತ್ತು ಆಟ ಆಡಿದ ನಂತರ ಇಬ್ರಿಗೂ ಕೂಡ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಎರಡು ಟೀಮ್ನವ್ರಿಗೂ. ಇದೇ ರೀತಿ ನಮ್ಮ ನ್ಯೂ ಇಯರ್ ರೆಸೊಲ್ಯೂಷನ್ ಇರುತ್ತೆ. ಅಂದ್ರೆ ಆರೋಗ್ಯದಿಂದ ಇರ್ಬೇಕು ಅಂತಂದ್ರೆ ನಾನು ಒಳ್ಳೆಯ ಆರೋಗ್ಯಕರ ಆಹಾರವನ್ನ ತಿಂತೀನಿ, ನಾನು ಹೆಚ್ಚು ವ್ಯಾಯಾಮ ಮಾಡ್ತೀನಿ ಅಂತ ನ್ಯೂ ಇಯರ್ resolutions ಬರೆದ್ರೆ ನಮ್ಗೆ ಕ್ಲಾರಿಟಿನೇ ಇರಲ್ಲ. ನಾನು ಏನ್ ಮಾಡ್ಬೇಕು, ಪ್ರತಿದಿನ ಏನ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಾಗಲ್ಲ. ಅದ್ರ ಬದಲು ನಮ್ಮ ಗುರಿಗಳು ಸ್ಮಾರ್ಟ್ ಆಗಿರ್ಬೇಕು ಅಂತ ಹೇಳ್ತಾರೆ. ಸ್ಮಾರ್ಟ್ ಅಂದ್ರೆ S M A R T. S ಅಂದ್ರೆ specific, ನಿರ್ದಿಷ್ಟವಾದಂಥದ್ದು. ಎಂ ಅಂದ್ರೆ ಮೆಜರಬಲ್, ಎಷ್ಟು ನಾನು ಮಾಡ್ತಾ ಇದ್ದೀನಿ ಅನ್ನುವಂತಹ ಅಳಿಲಿಕ್ಕೆ ಸಾಧ್ಯ ಇರುವಂತದ್ದು. ಎ ಅಚೀವಬಲ್, ನನ್ನ ಹತ್ರ ಸಾಧ್ಯ ಆಗುವಂಥದ್ದು. ಆರ್ ರಿಲೆವೆಂಟ್ ಅಥವಾ ರಿಯಲಿಸ್ಟಿಕ್, ಅಂದ್ರೆ ನನಗೆ ಈಗ ಅದು ಅವಶ್ಯಕತೆ ಇರುವಂತಹದ್ದು. ಟಿ ಟೈಮ್ ಬೌಂಡ್, ಅಂದ್ರೆ ಆ ಗುರಿಗೆ ಒಂದು ಟೈಮ್ ಇರ್ಬೇಕು, ಇಷ್ಟರಲ್ಲಿ ನಾನು ಇದನ್ನ ಸಾಧಿಸ್ತೀನಿ ಅನ್ನುವಂತಹ ಒಂದು ಟೈಮ್ ಇರಬೇಕು. ಈ ರೀತಿಯಾದಂತಹ ಗೋಲ್ಗಳಿದ್ರೆ, ಗುರಿಗಳಿದ್ರೆ ಸುಲಭವಾಗಿ ನಾವು ಮುಂದೆ ಹೋಗ್ಬೋದು. ಉದಾಹರಣೆಗೆ ಇದೇ ಉದಾಹರಣೆ ತಗೊಳ್ಳೋದಾದ್ರೆ, ನಾನು ಆರೋಗ್ಯಕರ ಆಹಾರವನ್ನ ತಿಂತೀನಿ ಅನ್ನೋದ್ರ ಬದಲು ನಾನು ಪ್ರತಿ ಊಟದ ಜೊತೆ ಒಂದು ಬೌಲ್ ತರಕಾರಿಯನ್ನ ತಿಂತೀನಿ, ಅಥವಾ ನಾನು ಜಾಸ್ತಿ ವ್ಯಾಯಾಮ ಮಾಡ್ತೀನಿ ಅನ್ನೋದ್ರ ಬದಲು ವಾರದಲ್ಲಿ ಐದ್ ದಿನ ಆದ್ರೂ ನಾನು ಅರ್ಧ ಗಂಟೆ ವಾಕಿಂಗ್ ಮಾಡ್ತೀನಿ ಅಂತಂದ್ರೆ ಇದು ಸ್ಮಾರ್ಟ್ ಗೋಲ್ ಆಗುತ್ತೆ. ನಮ್ಗೆ ಗುರಿ ಕಾಣಿಸ್ತಾ ಇರುತ್ತೆ, ಅವಾಗ ನಾವು ಸುಲಭವಾಗಿ ಮೊದಲ ಹೆಜ್ಜೆ ತಗೋಬಹುದು. ಯಾಕಂದ್ರೆ a journey of thousand miles starts with one step ಅಂತ ಹೇಳ್ತಾರೆ. ಗುರಿ ಸರಿಯಾಗಿ ಕಾಣಿಸ್ತಾ ಇದ್ರೆ ನಮ್ಮ ಹಾದಿ ಸುಗಮವಾಗುತ್ತೆ. ಎರಡನೇದು ಪ್ರಯಾರಿಟೈಸ್, ಅಂದ್ರೆ ಪ್ರಾಮುಖ್ಯತೆ ಯಾವ್ದಕ್ಕೆ ಕೊಡ್ಬೇಕು ಅಂತ. ಕೆಲವೊಬ್ಬರಿಗೆ ನಾನ್ ತೂಕ ಜಾಸ್ತಿ ಆಗ್ಬೇಕು ಅಂತ ಇರುತ್ತೆ, ಕೆಲವೊಬ್ಬರಿಗೆ ನಾನ್ ತೂಕ ಇಳಿಸ್ಬೇಕು ಅಂತ ಇರುತ್ತೆ, ಕೆಲವೊಬ್ಬರಿಗೆ ನನ್ನ ಕುತ್ತಿಗೆ ನೋವು, ಸೊಂಟ ನೋವು ಅಥವಾ ಮಂಡಿ ನೋವು ಈ ವರ್ಷ ಅದನ್ನ ಗುಣಪಡಿಸ್ಕೋಬೇಕು ಅಂತ ಇರುತ್ತೆ, ಕೆಲವೊಬ್ಬರಿಗೆ ನಾನು ಇಷ್ಟು ದುಡ್ಡನ್ನ ಗಳಿಸ್ಬೇಕು, ನಾನು ಈ ಟ್ರಿಪ್ಪಿಗೆ ಹೋಗಿ ಬರ್ಬೇಕು ಅಂತ ಹಲವಾರು ಈ ರೆಸೊಲ್ಯೂಷನ್ಸ್ಗಳಿರುತ್ತೆ. ಆದ್ರೆ ಎಲ್ಲವನ್ನು ಮಾಡ್ತಾ ಹೋಗ್ತೀನಿ ಅಂತಂದ್ರೆ ಯಾವುದು ಸಾಧ್ಯ ಆಗೋದಿಲ್ಲ. ಆದ್ರಿಂದ ನಮ್ಮ ಜೀವನದಲ್ಲಿ ಯಾವುದಕ್ಕೆ ನಾವು ಆದ್ಯತೆಯನ್ನ ಕೊಡ್ಬೇಕು ಅನ್ನೋದನ್ನ ಗುರುತಿಸ್ಬೇಕು. ಇದಕ್ಕೆ ಒಂದು ಸುಲಭವಾದ ವಿಧಾನ ಇದೆ.
ನನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಹತ್ತು Resolutions ಗಳು ಇದೆ ಅಂತಂದ್ರೆ ನಾನು ಅದನ್ನ ಹತ್ತನ್ನ ಪಟ್ಟಿ ಮಾಡಬೇಕು. ಪಟ್ಟಿ ಮಾಡಿದ ನಂತರ ಅದಕ್ಕೆ ಟಾಪ್ ಟೆನ್ ರ್ಯಾಂಕಿಂಗ್ ಅನ್ನು ಕೊಡಬೇಕು. ಅಂದ್ರೆ ಹತ್ತರಿಂದ ಒಂದರ ತನಕ ಅಥವಾ ಒಂದರಿಂದ ಹತ್ತರ ತನಕ ಒಂದು ಅನ್ನೋದು ಬಹಳ ಮುಖ್ಯವಾಗಿ ಈಗ ನನಗೆ ಈ ಸಮಯದಲ್ಲಿ ತುಂಬಾ ಅವಶ್ಯಕತೆ ಇರುವಂತಹದ್ದು ಅಂತ ಗುರುತಿಸಿ ಒಂದರಿಂದ ಹತ್ತರ ತನಕ ರ್ಯಾಂಕಿಂಗ್ ಕೊಟ್ಟು ಮೊದಲ ಎರಡು ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಎಫರ್ಟ್ ಅನ್ನು ಹಾಕಿ ಮೊದಲ ಎರಡನ್ನ ನಾನು ಸಾಧಿಸಿದ್ರೆ ನನ್ನ ಜೀವನದಲ್ಲಿ ಎಂಬತ್ತು ಪರ್ಸೆಂಟ್ ಪರಿವರ್ತನೆ ಆಗುತ್ತೆ, ಏಯ್ಟಿ ಪರ್ಸೆಂಟ್ ರಿಸಲ್ಟ್ಸ್ ನನ್ಗೆ ಸಿಗುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಏಯ್ಟಿ ಟ್ವೆಂಟಿ ಪ್ರಿನ್ಸಿಪಲ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಜೀವನದಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು ಅನ್ನೋದನ್ನ ನಾವು ಗುರುತಿಸಬೇಕು. ಅವಾಗ ನಮ್ಮ ಜೀವನ ಬಹಳಷ್ಟು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಒಂದು ನಾಣ್ಣುಡಿ ಇದೆ, the key is not to prioritize what's on your schedule, but it is more important to schedule your priorities ಅಂತ. ಇದರಿಂದ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಎಲ್ಲದನ್ನು ಒಟ್ಟಿಗೆ ಮಾಡ್ತಾ ಹೋಗ್ತೀನಿ ಅಂದ್ರೆ ಯಾವುದೂ ಆಗೋದಿಲ್ಲ. ಪ್ರಾಮುಖ್ಯತೆನ ಯಾವುದಕ್ಕೆ ಕೊಡಬೇಕು, ಯಾವುದನ್ನ ಫೋಕಸ್ ಮಾಡಬೇಕು ಅಂತ ನಾವು ತಿಳ್ಕೋಬೇಕು. ಮೂರನೇದು ಕ್ರಿಯೇಟ್ ಅ ಪ್ಲಾನ್, ಅಂದ್ರೆ ಯೋಚನೆ ಮಾಡಿ ಯೋಜನೆ ಮಾಡಬೇಕು. ಯೋಜನೆ ಮಾಡೋದಂದ್ರೆ ಹೇಗೆ? ಈಗ ಉದಾಹರಣೆಗೆ ಈಗ ಮುಂದಿನ ಆರು ತಿಂಗಳಲ್ಲಿ ನನಗೆ ಹತ್ತು ಕೆಜಿ ಕಡಿಮೆ ಆಗ್ಬೇಕು, ನನ್ನ ದೇಹ ತೂಕ ಇಳಿಸ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಒಂದು ತಿಂಗಳಲ್ಲಿ ನಾನು ಒಂದೂವರೆ ಕೆಜಿ ಇಳಿಸ್ಬೇಕು. ಆ ಒಂದು ತಿಂಗಳಲ್ಲಿ ಒಂದೂವರೆ ಕೆಜಿ ಇಳಿಸ್ಲಿಕ್ಕೆ ನನ್ನ ಆಹಾರದಲ್ಲಿ ಏನ್ ಬದಲಾವಣೆ ಮಾಡಬೇಕು, ಜೀವನ ಶೈಲಿಯಲ್ಲಿ ಏನ್ ಬದಲಾವಣೆ ಮಾಡಬೇಕು, ಹೇಗೆ ವ್ಯಾಯಾಮ ಮಾಡಬೇಕು ಅಂತ. ಈಗ ಉದಾಹರಣೆಗೆ ವ್ಯಾಯಾಮದಲ್ಲಿ ನಾನು ಜಿಮ್ ಅನ್ನು ಜಾಯಿನ್ ಆಗೋದು, ಜಿಮ್ಮಿಗೆ ಸೇರ್ಕೊಂಡಿದ್ದೀನಿ ಅಂತಂದ್ರೆ ವಾರದಲ್ಲಿ ನಾನು ಎಷ್ಟು ದಿನ ಜಿಮ್ಮಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ? ಐದ್ ದಿನ ಹೋಗ್ಬೋದು ಅಂತಂದ್ರೆ ಬೆಳಗ್ಗೆನೋ ಸಂಜೆನೋ, ಯಾವ ಸಮಯದಲ್ಲಿ, ಅಲ್ಲಿ ಹೋದಾಗ ಏನೇನ್ ವ್ಯಾಯಾಮ ಮಾಡ್ಬೇಕು, ಪ್ರತಿಯೊಂದನ್ನು ನಾವು ಪ್ಲಾನ್ ಮಾಡಿದಾಗ ಮಾತ್ರ ನಮ್ಗೆ ಕ್ಲಾರಿಟಿ ಸಿಗುತ್ತೆ, ಓ ಇದನ್ ಮಾಡ್ಬೇಕು ಅಂತ. ಒಂದು ಮನೆ ಕಟ್ಟಬೇಕಾದ್ರೂ ಒಂದು ಪ್ಲಾನ್ ಇದ್ರೆ ಮಾತ್ರ ಮನೆ ಕಟ್ಲಿಕ್ಕೆ ಸಾಧ್ಯ. ಸುಮ್ನೆ ಇಟ್ಟಿಗೆ ತಗೊಂಡು ಜೋಡಿಸ್ತಾ ಹೋದ್ರೆ ಒಂದು ಮನೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಹೇಗೆಗೋ ಆಗ್ಬಿಡುತ್ತೆ. ಆದ್ರಿಂದ ನಮಗೆ ಹೇಗ್ ಬೇಕೋ ಅದ್ ಆ ರೀತಿ ಆಗ್ಬೇಕು, ನಮ್ಮ ನಿರ್ಧಾರಗಳು ಸರಿಯಾಗಿ ಫಲಿಸ್ಬೇಕು ಅಂತಂದ್ರೆ ಸರಿಯಾದ ರೀತಿಯಂತಹ ಯೋಜನೆ ಮಾಡ್ಬೇಕು. ಒಂದು ನಾಣ್ಣುಡಿ ಇದೆ, nobody plans to fail but everybody fails to plan ಅಂತ. ಅಂದ್ರೆ ಸರಿಯಾದ ರೀತಿಯಲ್ಲಿ ನಾವು ಪ್ಲಾನ್ ಮಾಡ್ಲಿಲ್ಲ ಅಂದ್ರೆ ನಾವು ಫೇಲ್ ಆಗ್ಬಿಡ್ತೀವಿ ಅಂತ. ಆದ್ರಿಂದ ಸರಿಯಾದ ರೀತಿಯಲ್ಲಿ ಯೋಜನೆ ಮಾಡ್ಕೊಂಡು ದೊಡ್ಡ ದೊಡ್ಡ ಟಾಸ್ಕ್ ಅನ್ನ ನಾವು ಸುಲಭವಾಗಿ ಮ್ಯಾನೇಜಬಲ್ ಸ್ಮಾಲ್ ಟಾಸ್ಕ್ ಆಗಿ ನಾವು ಡಿವೈಡ್ ಮಾಡ್ಕೋಬೇಕು. ನನ್ನ ಹತ್ರ ಆಗುವಂತಹ ಟಾಸ್ಕ್ ಆಗಿ ನಾನು ಮಾಡ್ಕೊಂಡಾಗ ಸುಲಭದಿಂದ ಆ ನಿಟ್ಟಿನಲ್ಲಿ ನಾನು ಸಾಗ್ಬೋದು. ನಾಲ್ಕನೇದು ಸ್ಟಾರ್ಟ್ ಸ್ಮಾಲ್, ಅಂದ್ರೆ ಸಣ್ಣ ಗುರಿಗಳಿಂದ ನಾವು ಪ್ರಾರಂಭಿಸಬೇಕು ಅಂತ. ಉದಾಹರಣೆಗೆ ನಾನು ಒಂದೂವರೆ ಲೀಟರ್ ನೀರ್ ಪ್ರತಿದಿನ ಕುಡಿತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಅದನ್ನ ನಾನು ಮೂರ್ ಲೀಟರ್ ನನ್ನ ಗುರಿ, ಪ್ರತಿದಿನ ನಾನು ಮೂರ್ ಲೀಟರ್ ಕುಡಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಈ ವರ್ಷ ಅಂತಂದ್ರೆ ಒಂದೇ ಸಲಕ್ಕೆ ಒಂದೂವರೆ ಲೀಟರ್ ಜಾಸ್ತಿ ಮಾಡೋಕೆ ಸಾಧ್ಯ ಆಗದೆ ಇರ್ಬೋದು. ಏನ್ ಮಾಡ್ಬೇಕು? ಪ್ರತಿದಿನ ಒಂದು ಲೋಟ ನೀರನ್ನ ಜಾಸ್ತಿ ಮಾಡೋಣ, ಅಂದ್ರೆ ಒಂದು ಇನ್ನೂರ ಐವತ್ತು ಎಂ ಎಲ್ ಜಾಸ್ತಿ ಮಾಡೋಣ. ಸ್ವಲ್ಪ ದಿನ ಆದ್ಮೇಲೆ ಅದು ನನ್ನ ಪ್ರತಿನಿತ್ಯದ ಜೀವನದಲ್ಲಿ ಅದು ಅಳವಡಿಸ್ಕೊಂಡ ನಂತರದಲ್ಲಿ ಇನ್ನೊಂದು ಲೋಟ ಜಾಸ್ತಿ ಮಾಡ್ಬೋದು. ಈ ರೀತಿ ಸಣ್ಣ ಸಣ್ಣ ಗುರಿಗಳನ್ನು ಇಟ್ಕೊಂಡಾಗ ಆ ಒಂದು ಸಲ ನನ್ಗೆ ಆ ಅಚೀವ್ಮೆಂಟ್ ನಾನು ಮಾಡಿದೀನಿ ಅನ್ನುವಂತಹ ಆ ಭಾವನೆ ನನ್ಗೆ ಇನ್ನಷ್ಟು ಉತ್ತೇಜನ ಕೊಡುತ್ತೆ, ಇನ್ನಷ್ಟು ಫೋರ್ಸ್ ಅನ್ನ ಕೊಡುತ್ತೆ. ಆ ಮೊಮೆಂಟಮ್ ಅಂತ ಹೇಳ್ತೀವಿ. ಆ ಮೊಮೆಂಟಮ್ ಬಂದ ತಕ್ಷಣ ಎಲ್ಲಾ ಗುರಿಗಳನ್ನ ಒಂದೊಂದಾಗಿ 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 ನಾನು ಮುಂದೆ ಸಾಧಿಸ್ಲಿಕ್ಕೆ ನನ್ನ ಒಳಗಡೆ ಆ ಫೋರ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ small deeds done are better than great deeds planned ಅಂತ ಹೇಳ್ತಾರೆ. ಅಂದ್ರೆ ಸಣ್ಣ ಸಣ್ಣ ಗುರಿಗಳನ್ನ ನಾವು ಮಾಡ್ತಾ ಹೋಗೋದು, ಅದನ್ನ ಸಾಧಿಸೋದು, ದೊಡ್ಡ ಗುರಿಗಳನ್ನ ಇಟ್ಕೊಂಡು ನಾನು ಅದನ್ನ ಸಾಧಿಸದೇ ಇರೋದಕ್ಕಿಂತ ಎಷ್ಟೋ ಒಳ್ಳೇದು ಅಂತ. ಆದ್ರಿಂದ ಈ ರೀತಿಯಾಗಿ ನಾವು ಯೋಚನೆ ಮಾಡ್ತಾ ಹೋಗೋಣ. ಐದನೇದು ಟ್ರ್ಯಾಕ್ ಪ್ರೋಗ್ರೆಸ್. ಅಂದ್ರೆ ನಮ್ಮ ಪ್ರಗತಿಯನ್ನ ನಾವು ಪರಿಶೀಲನೆ ಮಾಡಬೇಕು. ನಾವು ಎಷ್ಟು ನಮ್ಮ ಗುರಿಗಳನ್ನ ಸಾಧಿಸೋದ್ ಕಡೆ ಹೋಗ್ತಾ ಇದೀವಿ ಅಂತ ಅಳಿಬೇಕು. ಅವಾಗ ನಾವು ಎಲ್ಲಿದ್ದೀವಿ ಅಂತ ನಮ್ಗೆ ಗೊತ್ತಾಗತ್ತೆ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಏನ್ ಮಾಡ್ಬೋದು? ನಾವು ಒಂದು ಡೈರಿಯಲ್ಲಿ ಪ್ರತಿದಿನ ನೋಟ್ ಮಾಡ್ಕೋಬಹುದು. ಈ ಡೇಟ್ ಹಾಕೊಂಡು ಇವತ್ತು ನಾನು ಇದು ಮಾಡಿದೀನಿ ಅಂತ ಬರಿಬಹುದು. ಅಥವಾ ಈಗ ಮೊಬೈಲ್ ಅಲ್ಲಿ ಆಪ್ಗಳು ಬರುತ್ತೆ, ಹ್ಯಾಬಿಟ್ ಟ್ರ್ಯಾಕಿಂಗ್ ಆಪ್ಸ್ ಅಂತ. ನಾನು ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ, ಇವತ್ತು ಮಾಡಿದೀನೋ ಇಲ್ಲೋ ಅನ್ನೋದನ್ನ ಟಿಕ್ ಮಾಡೋದಕ್ಕೋಸ್ಕರ. ಅಥವಾ ಇನ್ನೂ ಸುಲಭವಾಗಿ ಎಲ್ಲರ ಮನೆಯಲ್ಲೂ ಕ್ಯಾಲೆಂಡರ್ ಇರುತ್ತೆ. ಇವತ್ತು ನಾನು ನನ್ನ ಗುರಿಯನ್ನ ತಲುಪಿದ್ದೀನ ಅಂತ ಕ್ಯಾಲೆಂಡರ್ ಅಲ್ಲಿ ಟಿಕ್ ಮಾಡೋದು ಅಥವಾ ಬರೆಯೋದನ್ನ ನಾವು ಇಟ್ಕೊಂಡ್ರೆ ನನ್ಗೆ ಪ್ರತಿದಿನ ಕಾಣಿಸ್ತಾ ಇರುತ್ತೆ, ಓ ನಾನು ಇಷ್ಟು ಮಾಡಿದ್ದೀನಿ ಅಂತ. ಇದರಿಂದ ಏನಾಗುತ್ತೆ ಅಂತಂದ್ರೆ ನಾನು ಬರಿತಾ ಹೋದಾಗೆ ಅಥವಾ ಮಾರ್ಕ್ ಮಾಡ್ತಾ ಹೋದಾಗೆ ನನ್ಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ, ಓ ನಾನು ಮಾಡ್ಬೇಕು ಅಂತ. ಈಗ ವಾಕಿಂಗ್ ಮಾಡೋದಕ್ಕೆ ವಾಕಿಂಗ್ ಅಲ್ಲಿ ಎಷ್ಟು ಹೆಜ್ಜೆ ನಡೆದಿದ್ದೀವಿ ಅಂತ ಅಳಿಲಿಕ್ಕೆ ಆಪ್ಗಳಿದೆ. ಪ್ರತಿಯೊಬ್ಬರ ಮೊಬೈಲಲ್ಲೂ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ರೆ ನಾನು ಎಷ್ಟು ಹೆಜ್ಜೆ ನಡೆದೆ ಅಂತ ಇರುತ್ತೆ. ಈಗ ನಾನು ಪ್ರತಿದಿನ ಹತ್ತು ಸಾವಿರ ಹೆಜ್ಜೆ ನಡಿಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡಿದ್ದೀನಿ. ಪ್ರತಿದಿನ ಹತ್ತು ಸಾವಿರ ಹೆಜ್ಜೆ ನಡೀತಾ ಇದ್ದಾಗೆ ನೀನು ಇಷ್ಟು ದಿನದಿಂದ ಹತ್ತು ಸಾವಿರ ಹೆಜ್ಜೆ ಮುಟ್ತಾ ಇದೆಯಾ, ಹತ್ತು ದಿನ ಆಯ್ತು, ಹದಿನೈದು ದಿನ ಆಯ್ತು, ಹದಿನಾರನೇ ದಿನ, ಹದಿನೇಳನೇ ದಿನ ಅಂತ ಅದು ಸ್ಟ್ರೀಕ್ ಅಂತ ತೋರಿಸುತ್ತೆ. ಹದಿನಾರು ದಿನದಿಂದ ಒಂದು ದಿನ ಬಿಡದೆ ನಾನು ನಡೆದಿದ್ದೀನಿ ಅಂತಂದಾಗ ಹದಿನೇಳನೇ ದಿನ ಖಂಡಿತವಾಗಿ ನಾನು ಆ ಗುರಿಯನ್ನ ತಲುಪಲಿಕ್ಕೆ ಪ್ರಯತ್ನ ಮಾಡೇ ಮಾಡ್ತೀನಿ. ಆದ್ರಿಂದ ಈ ರೀತಿಯಾದಂತಹ ಟ್ರ್ಯಾಕ್ ಮಾಡೋದನ್ನ, ನಾವು ಎಲ್ಲಿ ಹೋಗ್ತಾ ಇದೀವಿ, ಪ್ರತಿನಿತ್ಯ ಇದನ್ನ ಮಾಡ್ತಾ ಇದೀವೋ ಇಲ್ಲೋ ಅಂತ ಟ್ರ್ಯಾಕ್ ಮಾಡೋದ್ರಿಂದ ನಮ್ಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಯಾಕಂದ್ರೆ what gets measured gets improved ಅಂತ ಹೇಳ್ತಾರೆ. ಆದ್ರಿಂದ ನಾವು ಪ್ರತಿಯೊಂದು ಹ್ಯಾಬಿಟ್ ಅನ್ನ, ನಮ್ಮ ರೆಸೊಲ್ಯೂಷನ್ ಅನ್ನ ನಾವು ಮಾಡ್ತಾ ಇದೀವಾ ಇಲ್ಲ ಅನ್ನೋದನ್ನ ಟ್ರ್ಯಾಕ್ ಮಾಡೋದನ್ನ ಕಲ್ತ್ಕೋಬೇಕು. ಆರನೇದು ಬಿ ಫ್ಲೆಕ್ಸಿಬಲ್, ಅಂದ್ರೆ ನಾವು ಹೊಂದ್ಕೊಂಡು ಹೋಗ್ಬೇಕು ಅಂತ. ಜೀವನದಲ್ಲಿ ಹಲವಾರು ಅಡಚಣೆಗಳು ಬರಬಹುದು, ಹಲವಾರು ತೊಂದರೆಗಳು ಬರಬಹುದು. ಆದ್ರೆ ಅದನ್ನ ನಾವು ಎದುರಿಸಿ ಸರಿದೂಗಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಪ್ಲಾನ್ ಅಲ್ಲಿ ಏನೋ ತೊಂದರೆಗಳಾಯ್ತು ಅಂತಂದ್ರೆ ಪ್ಲಾನ್ ಎ ಪ್ಲಾನ್ ಬಿ ಅಂತ ಇರ್ಬೇಕು. ನಾವು ಸರಿಯಾದ ಸರಿದೂಗಿಸ್ಕೊಂಡು ನಂತರ ಮುಂದೆ ಮತ್ತೆ ಅದೇ ದಾರಿಯಲ್ಲಿ ಸಾಗ್ತಾ ಹೋಗ್ಬೇಕು ಅಂತ. ಉದಾಹರಣೆಗೆ ನಾನು ಸ್ವಿಮ್ಮಿಂಗ್ ಪ್ರತಿದಿನ ಹೋಗ್ತಾ ಇದ್ದೀನಿ, ನನ್ಗೆ ನೆಗಡಿ ಬಂತು, ಮೂರ್ನಾಲ್ಕು ದಿನ ಹೋಗಕ್ಕಾಗಿಲ್ಲ ಅಂತ ಸ್ವಿಮ್ಮಿಂಗ್ ಹೋಗೋದೇ ನಿಲ್ಸ್ಬಿಡಬಾರ್ದು. ನೆಗಡಿ ಸರಿಯಾದ ನಂತರ ಮತ್ತೆ ಹೋಗ್ಬೇಕು. ಪ್ರತಿದಿನ ನಾನು ಜಿಮ್ಮಿಗೆ ಹೋಗ್ತಾ ಇದ್ದೆ, ಏನೋ ಪ್ರೋಗ್ರಾಮ್ ಬಂತು, ಎರಡು ದಿನ ಜಿಮ್ಮಿಗೆ ಹೋಗಕ್ಕಾಗ್ಲಿಲ್ಲ ಅಂತ ನಿಲ್ಸ್ಬಿಟ್ರೆ ಮೂರನೇ ದಿನ ನನ್ಗೆ ಹೋಗ್ಲಿಕ್ಕೆ ಮನ್ಸೇ ಬರೋದಿಲ್ಲ. ಆ ರೀತಿ ಆಗ್ಬಾರ್ದು. ಅದನ್ನ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕಷ್ಟಪಟ್ಟಾದ್ರೂ ಹೋದ್ರೆ ನಂತರ ನಾನು ಕಂಟಿನ್ಯೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಏನೋ ಮದ್ವೆ ಮನೆ ಬಂತು, ಒಂದ್ ಎರಡ್ ಮೂರ್ ದಿನ ಜಾಸ್ತಿ ತಿಂದ್ಬಿಟ್ಟೆ, ನನ್ಗೆ ಡಯಟ್ ಪಾಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ಕೊಂಡು ಮುಂಚೆ ಮಾಡ್ತಾ ಇದ್ದಿದ್ದ ಡಯಟ್ ಅನ್ನೇ ಮರ್ತು ಬಿಡಬಾರ್ದು. ನಂತರ ಮತ್ತೆ ಅದೇ ಎಕ್ಸ್ಟ್ರಾ ಡಯಟ್ ಸರಿಯಾಗಿ ಮಾಡ್ಕೊಂಡು ನಂತರ ಅದೇ ಹಾದಿಲಿ ಹೋಗೋದಕ್ಕೆ ನಾವು ಆ ರೀತಿಯಾಗಿ ನಾವು ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೋಬೇಕು. ಅವಾಗ ಖಂಡಿತವಾಗಿ ನಮ್ಮ ಗುರಿಯನ್ನ ಸಾಧಿಸ್ಲಿಕ್ಕಾಗತ್ತೆ. Bend so you don't break ಅಂತ ಅಂದ್ರೆ ನಾವು ಸರಿಯಾದ ರೀತಿಯಲ್ಲಿ ಹೊಂದ್ಕೊಂಡ್ರೆ ನಮ್ಮ ಆ ಗುರಿಯನ್ನ ತಲುಪುವಂತಹ ಆ ಹಾದಿಯಲ್ಲಿ ನಾವು ಮಧ್ಯದಲ್ಲಿ ನಿಂತ್ಕೊಳ್ಳಲ್ಲ ಅಂತ. ಏಳನೇದು ಅಕೌಂಟಬಿಲಿಟಿ, ಅಂದ್ರೆ ನಾವು ಜೊತೆಗಾರರನ್ನ ಹುಡ್ಕೋಬೇಕು. ಮಾನವ ಒಂದು ಸಂಘಜೀವಿ. ಒಬ್ನೇ ಒಂದು ಕೆಲಸ ಮಾಡ್ತಾ ಇದ್ರೆ ಸ್ವಲ್ಪ ದಿನ ಆದ್ಮೇಲೆ ಅವನಿಗೆ ಬೋರ್ ಆಗ್ಬಿಡುತ್ತೆ, ಅದನ್ನ ನಿಲ್ಸ್ಬಿಡ್ಬೋದು. ಅದಕ್ಕೋಸ್ಕರ ನಾವು ಜೊತೆಗಾರರನ್ನು ಹುಡುಕ್ಬೇಕು. ನಮ್ ಯಾರೋ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಮನೆಯವರು, ಫ್ಯಾಮಿಲಿಯವರೇ ಆಗಿರ್ಬೋದು, ಅಥವಾ ಒಂದು ಆನ್ಲೈನ್ ಕಮ್ಯುನಿಟಿ, ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಾವು ಏನೇನು ನನ್ನ ನ್ಯೂ ಇಯರ್ resolutions ಇದೆ, ಈ ವರ್ಷ ನನ್ನ ಆರೋಗ್ಯಕ್ಕೋಸ್ಕರ ನಾನು ಏನೇನ್ ಮಾಡ್ತಾ ಇದ್ದೀನಿ ಅನ್ನೋಂಥ resolutions ನ ಶೇರ್ ಮಾಡ್ಬೇಕು, ಎಲ್ಲರ ಜೊತೆ ಹಂಚ್ಕೋಬೇಕು. ಅವಾಗ ಅವ್ರು ನೋಡ್ತಿದಾರಲ್ಲ ಅನ್ನೋದಕ್ಕೋಸ್ಕರ ಆದ್ರೂ ನಾನು ಪ್ರತಿನಿತ್ಯ ಅದನ್ನ ಆ ಪ್ರತಿನಿತ್ಯ ಆ ರೆಸೊಲ್ಯೂಷನ್ ನ ಪಾಲಿಸ್ಲಿಕ್ಕೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಮಾಡೇ ಮಾಡ್ತೀನಿ ಅಂತ. ನಮಗ್ ಒಳಗಡೆ ನನ್ನ ಶಿಸ್ತು ಇರ್ಲೇಬೇಕು, ಆದ್ರೆ ಆ ಶಿಸ್ತು ಸ್ವಲ್ಪ ದಿನ ಎಲ್ಲೋ ಆ ಕಡೆ ಈ ಕಡೆ ತಪ್ಪುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಬೇರೆಯವ್ರು ನೋಡ್ತಿದ್ದಾರೆ ಅಂದಾಗ ನಾನು ಅದನ್ನ ಪಾಲನೆ ಮಾಡುವಂತಹ ಚಾನ್ಸ್ ಜಾಸ್ತಿ. ಅದಕ್ಕೆ ಒಂದು ನಾಣ್ಣುಡಿ ಇದೆ, tell me who your friends are, I will tell you who you are ಅಂತ. ಅಂದ್ರೆ ನಿನ್ನ ಫ್ರೆಂಡ್ಸ್ ಯಾರು ಅಂತ ನೀನ್ ಹೇಳಿದ್ರೆ ನೀನ್ ಎಂಥವನು ಅಂತ ನಾನು ಹೇಳ್ಬೋದು ಅಂತ ಒಂದು ನಾಣ್ಣುಡಿ ಇದೆ. ಅಂದ್ರೆ ನಾವು ಸರಿಯಾದ ಫ್ರೆಂಡ್ಸ್ ಗಳನ್ನ ಇಟ್ಕೊಂಡಿದ್ರೆ, ಸತ್ಸಂಗ ಅಂದ್ರೆ ಒಳ್ಳೆಯವರ ಜೊತೆನೆ ನಾನು ಸಹವಾಸ ಮಾಡಿದ್ರೆ ನನಗೆ ಈ ಗುರಿಯನ್ನ ತಲುಪಲಿಕ್ಕೆ ಬೇಕಾಗಿರುವಂತಹ ಉತ್ತೇಜನ ಕೊಡುವಂತಹ ಒಳ್ಳೆ ಫ್ರೆಂಡ್ಸ್ ಇದ್ರೆ, ಒಳ್ಳೆ ಸಪೋರ್ಟ್ ಸಿಸ್ಟಮ್ ಇದ್ರೆ, ಒಳ್ಳೆ ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಇದ್ರೆ ಖಂಡಿತವಾಗಿ ಈ ದಾರಿ ಸುಗಮವಾಗುತ್ತೆ. ಎಂಟನೇದು ಸೆಲೆಬ್ರೇಟ್ ಮೈಲ್ ಸ್ಟೋನ್ಸ್, ಅಂದ್ರೆ ಚಿಕ್ಕ ಚಿಕ್ಕ ಗೆಲುವುಗಳನ್ನು ನಾವು ಸಂಭ್ರಮಿಸಬೇಕು ಅಂತ. ಉದಾಹರಣೆಗೆ ನಾನು ಒಂದು ತಿಂಗಳಿಂದ ಪ್ರತಿದಿನ ವಾಕಿಂಗ್ ಮಾಡ್ತಾ ಇದ್ದೀನಿ, ಒಂದು ತಿಂಗಳಿಂದ ಒಂದು ಸ್ವೀಟ್ ತಿಂದಿಲ್ಲ, ನಾನು ದೇಹ ತೂಕ ಇಳಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕೆ ಸಹಾಯ ಆಗ್ತಾ ಇದೆ. ಈ ರೀತಿಯಾದಂತಹ ಮೈಲ್ ಸ್ಟೋನ್ಸ್ ಅನ್ನ ನಾವು ಆಚರಿಸಬೇಕು, ಸಂಭ್ರಮಿಸಬೇಕು. ಅವಾಗ ಇನ್ನಷ್ಟು ನಮ್ಗೆ ಉತ್ತೇಜನ ಸಿಗುತ್ತೆ, ಓ ಇನ್ನೂ ನಾನು ಮುಂದುವರಿಸ್ಬೇಕು, ಈ ರೀತಿ ಮಾಡ್ಬೇಕು ಅಂತ. ಏನೇನ್ ಮಾಡ್ಬೋದು? ಎಲ್ಲರೂ ಸೇರ್ಕೊಂಡು ಒಂದು ಟ್ರಿಪ್ಪಿಗೆ ಹೋಗ್ಬೋದು, ಒಂದು ಟ್ರೆಕ್ಕಿಂಗಿಗೆ ಹೋಗಿ ಬರ್ಬೋದು, ಅಥವಾ ಒಂದ್ ನನ್ಗೇನೋ ಬಹಳ ದಿನದಿಂದ ತಗೋಬೇಕಿತ್ತು, ಒಂದು ಡ್ರೆಸ್ ತಗೋಬೇಕು, ಒಂದು ಬುಕ್ ತಗೋಬೇಕು, ಒಂದು ಕೋರ್ಸ್ ತಗೋಬೇಕು, ಅದನ್ನ ತಗೋಬಹುದು. ಈ ರೀತಿ ನಮ್ಮನ್ನ ನಾವು ಪ್ಯಾಂಪರ್ ಮಾಡ್ಕೊಂಡ್ರೆ, ನಮ್ಮನ್ನ ನಾವು ಒಂದು ಗಿಫ್ಟ್ ಕೊಡೋದು, ಈ ರೀತಿಯಾದಂತಹ ನನ್ಗೆ ಕಾಣಿಸ್ತಾ ಇದೆ ಅಂತಂದಾಗ ಖಂಡಿತವಾಗಿ ನಾನು ಆ ಗುರಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. Enjoy the small things so that one day you might have to look back and realise they were the big things ಅಂತ ಹೇಳ್ತಾರೆ. ಆದ್ರಿಂದ ಈ ರೀತಿ ಸಂಭ್ರಮ ಮಾಡೋದ್ರಿಂದ ಖಂಡಿತವಾಗಿ ನಮ್ಗೆ ಇನ್ನಷ್ಟು ಉತ್ತೇಜನ ಸಿಗುತ್ತೆ. ಆ ಆ ಅದೇ ಪಥದಲ್ಲಿ ಇರಬೇಕು, ಅದೇ ಹಾದಿಯಲ್ಲಿ ಇರಬೇಕು, ಗುರಿಯನ್ನ ನಾವು ತಲುಪಬೇಕು ಅಂತ.
ಒಂಬತ್ತನೇದು ಎಸ್ಟಾಬ್ಲಿಷ್ ಹ್ಯಾಬಿಟ್ಸ್. ನಮ್ಮ ಗುರಿಗಳನ್ನ ಅಭ್ಯಾಸಗಳಾಗಿ ನಾವು ಮಾರ್ಪಾಡು ಮಾಡಬೇಕು. ಯಾವುದೇ ಒಂದು ಕೆಲಸವನ್ನ ಇಪ್ಪತ್ತೊಂದು ದಿನ ಆದ್ರೂ, ಕಡಿಮೆ ಅಂದ್ರೆ ಇಪ್ಪತ್ತೊಂದು ದಿನ ಪ್ರತಿನಿತ್ಯ ಮಾಡ್ತಾ ಹೋದಾಗ ಅದು ನಮ್ಮ ಜೀವನದ ಭಾಗವಾಗಿಬಿಡುತ್ತೆ, ಅದು ಅಭ್ಯಾಸ ಆಗುತ್ತೆ ಅಂತ ಹೇಳ್ತಾರೆ. ಉದಾಹರಣೆಗೆ ನಾನು ಧ್ಯಾನ ಪ್ರತಿದಿನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ಆಗ್ತಾ ಇಲ್ಲ. ಪ್ರತಿದಿನ ನಾನು ಸ್ನಾನ ಆದ ತಕ್ಷಣ ತಿಂಡಿ ತಿನ್ನುವಂತಹ ಅಭ್ಯಾಸ ಇದೆ ಅಂತಂದ್ರೆ, ಸ್ನಾನ ಆದ ನಂತರ ಹತ್ತು ನಿಮಿಷ ಧ್ಯಾನ ಮಾಡೋದು ಅಂತ ಒಂದು ಪ್ರತಿದಿನ ನಾನು ಮಾಡ್ತಾ ಹೋದ್ರೆ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಇದನ್ನೇ ಮಾಡ್ತಾ ಹೋದಾಗ ತನ್ನಿಂತಾನಾಗೆ ನಾನು ಧ್ಯಾನವನ್ನ ಪ್ರತಿದಿನ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತೀನಿ, ಇದು ಅಭ್ಯಾಸ ಆಗ್ಬಿಡುತ್ತೆ ಅಂತ. ಇದನ್ನ ಹ್ಯಾಬಿಟ್ ಲೂಪ್ ಅಂತ ಹೇಳ್ತಾರೆ. ಅಂದ್ರೆ ಕ್ಯೂ, ಕ್ರೇವಿಂಗ್, ರೆಸ್ಪಾನ್ಸ್, ರಿವಾರ್ಡ್ ಅಂತ ಒಂದು ಲೂಪ್ ಇದೆ. ಕ್ಯೂ ಅಂದ ತಕ್ಷಣ ಅಂದ್ರೆ ನನ್ಗೆ ಅದು ಕಾಣಿಸ್ಬೇಕು. ನಾನು ಪ್ರತಿದಿನ ಹೊರಗಡೆ ಬೆಳಿಗ್ಗೆ ವಾಕಿಂಗ್ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆ ಬ್ರಷ್ ಮಾಡಿ ನಾನು ಹೊರಗಡೆ ಬಂದ ತಕ್ಷಣ ನನ್ಗೆ ವಾಕಿಂಗ್ ಶೂ ಕಾಣಿಸ್ಬೇಕು. ಕಾಣಿಸಿದ ತಕ್ಷಣ ನೆಕ್ಸ್ಟ್ ಕ್ರೇವಿಂಗ್, ಓ ನನ್ಗೆ ಮಾಡಬೇಕು ಅಂತ ಆ ಭಾವನೆ ಬರಬೇಕು. ನಂತರ ನಾನು ವಾಕಿಂಗ್ ಮಾಡಿ ಬರ್ತೀನಿ, ರೆಸ್ಪಾನ್ಸ್ ಅದು. ನಂತರ ರಿವಾರ್ಡ್, ನನ್ಗೆ ಖುಷಿ ಆಗುತ್ತೆ. ಅಂದ್ರೆ ಏನೋ ಒಂದು ಕೆಲಸ ಮಾಡಿದ ತಕ್ಷಣ ನನ್ಗೆ ಖುಷಿ ಆಗುತ್ತೆ. ಈ ಹ್ಯಾಬಿಟ್ ಲೂಪು ಚೆನ್ನಾಗಿ ಸುಲಭವಾಗಿ ನಾವು ಮಾಡ್ಲಿಕ್ಕೆ ಆಗೋ ರೀತಿಯಲ್ಲಿ ಇಟ್ಕೊಂಡ್ರೆ, ನನ್ಗೆ ಏನೋ ಒಂದು ಪುಸ್ತಕ ಓದ್ಬೇಕು ಅಂತಂದ್ರೆ ಪ್ರತಿನಿತ್ಯ ನಾನು ನನ್ನ ಟೇಬಲ್ ಮೇಲೆ ಅದೇ ಪುಸ್ತಕ ಕಾಣಿಸ್ತಾ ಇದ್ರೆ ನಾನು ಓದುವಂತ ಚಾನ್ಸ್ ಜಾಸ್ತಿ. ಅದರಿಂದ ಹ್ಯಾಬಿಟ್ ಮಾಡೋದು ಹೇಗೆ ಅನ್ನೋದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೋಬೇಕು. ಅರಿಸ್ಟಾಟಲ್ ಒಂದು ಫೇಮಸ್ ಕೊಟೇಶನ್ ಇದೆ, we are what we repeatedly do, excellence is not an act but a habit ಅಂತ. ಹತ್ತನೇದು ಮತ್ತು ಕೊನೆಯದು ಪ್ರಾಕ್ಟೀಸ್ self compassion. ಯಾರು ಕೂಡ ಪರ್ಫೆಕ್ಟ್ ಅಲ್ಲ. ಬಹಳಷ್ಟು ಆದ್ಯತೆಗಳು, ಬಹಳಷ್ಟು ಗುರಿಗಳು ನಮಗೆ ಸಾಧಿಸ್ಲಿಕ್ಕೆ ಆಗ್ಲಿ ಆಗದೆ ಇರ್ಬೋದು. ಆದ್ರೆ ನಾವು ಬೇಜಾರಾಗಬಾರ್ದು, ನಮಗೆ ನಾವು ಸಮಾಧಾನ ಹೇಳಬೇಕು. Talk to yourself like you would to someone you love. ಅಂದ್ರೆ ನೀವು ಪ್ರೀತಿಸುವಂತವ್ರಿಗೆ ನೀವು ಯಾವ ರೀತಿ ಸಮಾಧಾನ ಹೇಳ್ತೀರೋ ಅದೇ ರೀತಿ ನಿಮ್ಗೆ ನೀವು ಸಮಾಧಾನ ಹೇಳ್ಕೊಂಡಾಗ, ನಿಮ್ಗೆ ನೀವು ಪಂಪ್ ಮಾಡ್ಕೊಂಡು ನಿಮ್ಗೆ ಓ ಮತ್ತೆ ನಾನು ಶುರು ಮಾಡಬಹುದು, ಮತ್ತೆ ಇದನ್ನ ನಾನು ಮಾಡ್ಬೇಕು, ನನ್ಗೆ ನನ್ನ ಹತ್ರ ಸಾಧ್ಯ ಅನ್ನುವಂತಹ ಆ ಪಾಸಿಟಿವಿಟಿ, ಆ ಸಕಾರಾತ್ಮಕತೆ ನಮ್ಮಲ್ಲಿ ಇದ್ದಾಗ ಖಂಡಿತವಾಗಿ ಯಾವುದೇ ಗೋಲನ್ನ, ಯಾವುದೇ ಗುರಿಯನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಇವತ್ತು ನಾವು ಹತ್ತು ಸುಲಭವಾದ ಸೂತ್ರಗಳಿಂದ ಹೇಗೆ ನಮ್ಮ ಹೊಸ ವರ್ಷದ ನಿರ್ಣಯಗಳು, ಹೊಸ ಸಂಕಲ್ಪಗಳನ್ನ ನಾವು ಸಾಧಿಸ್ಬೋದು ಅನ್ನೋದನ್ನ ಕಲ್ತ್ಕೊಂಡಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಬೇರೆಯವ್ರ ಜೊತೆ ಶೇರ್ ಮಾಡಿ, ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ಕೂಡ. ನಮಸ್ಕಾರ.